ನನ್ನ ಕೈಲಿರೋ ಬಳೆನ ತೆಗೆದು ನನ್ನ ಕೈಲಿಟ್ಟು ನಮ್ಮಮ್ಮ ಸತ್ತೋಗ್ಬಿಟ್ರು.
ಏಯ್, ಏನು ಎಣ್ಣೆ ಹೊಡ್ಕೊಂಡ್ ಬಂದು ಹುಡುಗರ ಜೊತೆ ಸೇರ್ಕೊಂಡು ಒಟ್ಟಿಗಳು ರೋಡೆಲ್ಲ ಬೀಸ್ಕೊಂಡ್ ಬರ್ತೀಯ?
ಹಾಕಿ ಒಂದು. ಹಾಕಿ ಒಂದು. ಹಾಕಿ ಹಾಕಿ.
ಹಾಕಿ.
ಒಬ್ಬ ಓಡಾದ್ರೆ ಇನ್ನೊಬ್ಬ, ಅವನಂತ ದುಡ್ಡು ಖಾಲಿ ಆದ್ರೆ ಮತ್ತೊಬ್ಬ. ನಾಚಿಕೆ ನಾಚಿಕೆ ಆಗ್ಬೇಕು. ನಿಮ್ಮ ಈ ಖಯಾಲಿಗೆ ನಮ್ಮಂಥವ್ರನ್ನ ಯಾಕ್ರೆ ಬಲಿ ಕೊಡ್ತೀರಿ?
ನಂಬಿಸಿ ನಂಬಿಸಿ ಬೆನ್ನು ಚೂರಿ ಹಾಕುವಂತ ಶತ್ರು ಅನ್ಕೊಂಡಿರಲಿಲ್ಲ. ಏನೋ ದ್ರೋಹ ಮಾಡಿದ್ದೆ? ಏನೋ ದ್ರೋಹ ಮಾಡಿದ್ದೆ? ನಿಮ್ ಕೇಳ್ಕೊಳ್ಳೋದಾಗೆಲ್ಲ ಸಹಾಯ ಮಾಡಿದ್ನಲ್ಲ, ಅದು ನಾನು ಮಾಡಿದ ದೊಡ್ಡ ತಪ್ಪು.
ಈಗ ಅಲ್ಲಿ ಇಲ್ಲಿ ಪುಂಗಿ ಹೋಯ್ತಾ ಹೋದ್ರೆ ನಿಜ ಹೇಳ್ತೀನಿ, ಎಡೆ ಎಡೆ ಬಿಚ್ಚಿ ಹೊಡಿತೀನಿ.
ಅಪ್ಪ, ಮೂರ್ ತಂಗಿರು ನಾವು ಹೆಂಗಪ್ಪ ಬದುಕ್ಲಿ? ಇಷ್ಟು ವಯಸ್ಸಿಗೆ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ಟಲ್ಲಪ್ಪ.
ನಮಸ್ಕಾರ ಕನ್ನಡಿಗರೇ, ಇನ್ಫೋ ತರಂಗ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಇಂದು ನಿಮ್ಮೊಂದಿಗೆ ಸ್ಯಾಂಡಲ್ವುಡ್ ಸಿನಿ ಸಮಾಚಾರವನ್ನ ಹಂಚಿಕೊಳ್ಳಲಿದ್ದೇವೆ. ಕನ್ನಡ ಚಿತ್ರರಂಗದಲ್ಲಿ ವಿಭಿನ್ನ ಕತೆ ಮತ್ತು ವಿಶೇಷ ಚಿತ್ರಕಥೆಯೊಂದಿಗೆ ಹೊಸಬರ ಚಿತ್ರವೊಂದು ತಯಾರಾಗಲು ಸಜ್ಜಾಗಿದೆ. ಇದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಕೊನೆಯವರೆಗೂ ನೋಡಿ.
ನಂಬಿಸಿ ನಂಬಿಸಿ ಬೆನ್ನು ಚೂರಿ ಹಾಕುವಂತ ಶತ್ರು ಅನ್ಕೊಂಡಿರಲಿಲ್ಲ. ಏನೋ ದ್ರೋಹ ಮಾಡಿದ್ದೆ? ಏನೋ ದ್ರೋಹ ಮಾಡಿದ್ದೆ? ನಿಮ್ ಕೇಳ್ಕೊಳ್ಳೋದಾಗೆಲ್ಲ ಸಹಾಯ ಮಾಡಿದ್ನಲ್ಲ, ಅದು ನಾನು ಮಾಡಿದ ದೊಡ್ಡ ತಪ್ಪು.
ಹೌದು, VS productions banner ಅಡಿಯಲ್ಲಿ ತಯಾರಾಗುತ್ತಿರುವ ಹುಲಿಕೆರೆ ಚಿತ್ರತಂಡ ಇಂದು ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ಬ್ಲಾಕ್ ಸ್ಟೆಪ್ಸ್ ಡ್ಯಾನ್ಸ್ ಸ್ಟುಡಿಯೋದಲ್ಲಿ ಚಿತ್ರತಂಡವು ಅನೇಕ ಪ್ರಮುಖ ಪಾತ್ರಗಳಿಗೆ ಸಂದರ್ಶನ ನಡೆಸಿದೆ. ಬನ್ನಿ ವೀಕ್ಷಕರೇ, ಸಂದರ್ಶನದಲ್ಲಿ ಅನೇಕ ಪ್ರತಿಭಾವಂತ ಕಲಾವಿದರು ಭಾಗಿಯಾಗಿದ್ದರು. ಅವರ ಅಭಿನಯದ ಪ್ರದರ್ಶನದ ಝಲಕನ್ನೊಮ್ಮೆ ನೋಡಿ ಬರೋಣ.
ಚಿಕ್ಕವಳಿರುವಾಗಲೇ ಅಪ್ಪನ ಕಳ್ಕೊಂಡೆ, ಬೆಳೀತಾ ಬೆಳೀತಾ ಅಮ್ಮನ್ನೂ ಕಳ್ಕೊಂಡೆ. ನನಗೆ ಆ ದಿನಗಳು ಈಗಲೂ ಈಗಲೂ ತುಂಬ ಚೆನ್ನಾಗಿ ನೆನಪಿದೆ. ನಮ್ಮಮ್ಮ ನನಗೆ ಚೆನ್ನಾಗಿ ರೆಡಿ ಮಾಡಿ ಸ್ಕೂಲ್ ಡ್ರೆಸ್ ಹಾಕಿ ದೂರದಲ್ಲಿರೋ ಆ ಬೀದಿಲಿ ನಿಂತ್ಕೊಂಡು ನನಗೆ ಟಾಟಾ ಮಾಡ್ತಿದ್ರು. ಹಾಸ್ಪಿಟ್ಲಲ್ಲಿರುವಾಗಲೂ ಅಷ್ಟೇ, ಚಿನ್ನ ನೀನ್ ಚಂದ ಓದ್ಬೇಕು, ಓದಿ ಓದಿ ದೊಡ್ಡ ಡಾಕ್ಟರ್ ಆಗ್ಬೇಕು ಅಂತ ಹೇಳಿ ನನ್ನ ಕೈಲಿರೋ ಬಳೆನ ತೆಗೆದು ನನ್ನ ಕೈಲಿಟ್ಟು ನಮ್ಮಮ್ಮ ಸತ್ತೋಗ್ಬಿಟ್ರು.
ನಾನು ಓದ್ದೆ, ತುಂಬಾನೇ ಅಂದ್ರೆ ತುಂಬಾ ಚೆನ್ನಾಗಿ ಓದ್ದೆ. ಆದ್ರೆ ಏನ್ ಮಾಡ್ಲಿ, ಜೀವನ ಪೂರ್ತಿ ಹಾಳಾಗಿ ಹೊಟ್ಟೆ ತುಂಬಿಸೋದ್ರಲ್ಲೇ ಆಗೋಯ್ತು. ಇನ್ನೆಲ್ಲಾಗ್ಲಿ ನಾನ್ ಡಾಕ್ಟ್ರು, ಇನ್ನೆಲ್ಲಾಗ್ಲಿ.
ಆಕ್ಷನ್.
ಇವ್ರಿಗೇನಾದ್ರು ಬುದ್ಧಿ ಇದೆಯಾ ಸರ್? ಸ್ವಲ್ಪ ಕೆಲ್ಸಕ್ಕೆ ಸೇರಿಸಿದ್ದೀವಿ, ಎಲ್ಲ ಮಾಡಿದ್ವಿ. ಸಣ್ಣ ಮನೆ ಒಂದು ಮಾಡಿ ಸಾಕೋಣ ಅಂದರೆ ಊರು ಸುತ್ಕೊಂಡಿದ್ದು ರಾತ್ರಿ ಬಂದು ಫ್ರೆಂಡ್ಸ್ ಜೊತೆ ಮಲ್ಕೋತಾರೆ ಸರ್. ಇವ್ರಿಗೆ ಮಾನ ಮರ್ಯಾದೆ ಇದೆಯಾ? ಫ್ರೆಂಡ್ಸ್ ಸಾವಿರ ಜನ ಫ್ರೆಂಡ್ಸ್ ಇರ್ತಾರೆ, ಕೆಲ್ಸಕ್ಕಿರ್ತಾರೆ, ಚೆನ್ನಾಗಿರೋರು ಯಾರು ಗೊತ್ತಾ ಇವ್ರಿಗೆ? ಗೊತ್ತಿಲ್ಲ. ಮನೇಲಿ ಕರ್ಕೊಂಬರೋದು, ಕುಡಿದ್ಬಿಟ್ಟು ಬಿದ್ಕೊಂಬಿಡೋದು, ಇದು ಮಾಡೋದು, ಬೆಳಗ್ಗೆ ಎದ್ದು ಓಡೋಗೋದು. ಈ ಥರ ಮಾಡಿದ್ರೆ ಏನು ಪ್ರಯೋಜನ? ಇವರು ಒಂದು ಗಂಡಸರು, ಇವ್ರ ಬೆಳವಣಿಗೆ ಹೆಂಗೆ ಸರ್ ಆಗುತ್ತೆ? ಆಗೋದಿಲ್ಲ ಸರ್.
ಹೌದು,
ತಾಯಿ ತಂದೆ ಮಾತು ಕೇಳಲ್ಲ, ಆಗೋದಿಲ್ಲ ಇವರು.
ಕಟ್ಟಿಟ್ಟು ಹಂಗೆ ಇರಿ ಜಗಣ, ಅಲ್ಲಿ ನಿಂತ್ಕೊಳ್ಳಿ.
ದೊಡ್ಡವ್ರ ಮಾತು ಕೇಳಿದ್ರೇನೆ ಮರ್ಯಾದೆ.
ಪ್ಯಾಡ್ ಇಡೆ, ಇರಿ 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 ಇರಿ, ಅಲ್ಲಿ ಪ್ಯಾಡ್ ಇಡೆ. ಎಲ್ಲಿ ಕ್ಯಾ ಆಕ್ಟರ್ಸ್ ಹೆಂಗೆ ಬೈತೀರ ಬೈಲಿ, ಹೋಗಿಲಿ ನೋಡೋಣ. ಅಲ್ಲಿ ನಿಂತ್ಕೊಳ್ಳಿ. ಎಣ್ಣೆ ಹೊಡ್ಕೊ ಬಂದವನೇ.
ಹೌದೇನೋ? ಹೌದೇನೋ? ಏಯ್, ಏನು ಎಣ್ಣೆ ಹೊಡ್ಕೊಂಬಂದು ಹುಡುಗರ ಜೊತೆ ಸೇರ್ಕೊಂಡು ಕೊಚ್ಚಿಗಳು ರೋಡೆಲ್ಲ ಬೀಸ್ಕೊಂಡ್ ಬರ್ತೀಯ?
ಹಾಂ, ಹಾಕಿ ಒಂದು, ಹಾಕಿ ಒಂದು, ಹಾಕಿ ಹಾಕಿ ಹಾಕಿ.
ಮಾಡ್ತೀಯ? ಸ್ಟೇಷನ್ ಕೊಟ್ಬಿಡ್ತು, ಹುಷಾರ್.
ಊರು ಹೋಗೋತಾ ಇದೆ, ಕಾಣ್ತೈತೆ.
ಏ ಮುಚ್ಚ ಬಾಯಿ, ಏಯ್ ಕಂಡಿದ್ದೀನಿ, ಮುಚ್ಚ ಬಾಯಿ.
ಇರಿ ಜಗಣ, ಡೈಲಾಗ್ ಹೇಳಿ.
ಇವನೊಂದು ಗಂಡಸು, ಇವನು ಕುಡಿಯೋದೊಂದು ಕಲ್ತ್ಬಿಟ್ರೆ ಗಂಡಸ.
ಏನಾರ ಬೈಕಜ್ಜಿ, 100 ರೂಪಾಯಿ ಕೊಡು.
ಏಯ್, ಕೆಲ್ಸಕ್ಕೆ ಹೋಗಿ ಜೋರ್.
ಇರಿ ಜಗಣ, ಡೈಲಾಗ್ ಹೇಳಿ ಇಲ್ಲಿ ಅವರೇ.
ನಮ್ಮ ಅಪ್ಪ ಅಮ್ಮ ಚೆನ್ನಾಗಿ ಓದಿಲ್ಲ, ಆದ್ರೆ ನಾನು ಚೆನ್ನಾಗಿ ಓದಿ ಒಳ್ಳೆ ಕೆಲ್ಸಕ್ಕೆ ಸೇರ್ಕೊಂಡು ಒಳ್ಳೆ ಹುಡುಗನ ಮದುವೆ ಆಗಿ ಲೈಫಲ್ಲಿ ಸೆಟ್ಲ್ ಆಗಬೇಕು. ನಾನು ಪ್ರೀತಿಸೋ ಹುಡ್ಗ ಯಾವಾಗಲೂ ನನ್ನ ಜೊತೆಲಿರ್ಬೇಕು.
ಆಕ್ಷನ್.
ನಮ್ಮ ಅಪ್ಪ ಅಮ್ಮ ಅಂತೂ ಓದಲಿಲ್ಲ, ನಾನು ಓದ್ತಾ ಇದ್ದೀನಿ. ಒಳ್ಳೆ ಕೆಲ್ಸಕ್ಕೆ ಸೇರಿಕೊಂಡು ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು. ಒಳ್ಳೆ ಹುಡುಗ ಸಿಗಬೇಕು, ಅವನ್ನ ಮದುವೆ ಆಗಬೇಕು, ಲೈಫ್ ಸೆಟಲ್ ಆಗಬೇಕು. ನಾನು ಪ್ರೀತಿಸೋ ಹುಡುಗ ನನ್ನ ಜೊತೆ ಸದಾ ಇರಬೇಕು.
ರೆಡಿ.
ಆಕ್ಷನ್.
ನನಗೆ ಗೊತ್ತಿತ್ತು ನೀವು ಹುಡುಗಿರೆಲ್ಲ ಇಷ್ಟೇ, ನಿಮ್ಗೊಂಚೂರು ಕಮಿಟ್ಮೆಂಟ್ ಅನ್ನೋದಿರಲ್ಲ ಅಲ್ವಾ? ಇವತ್ತು ನಾನು, ನಾಳೆ ಇನ್ನೊಬ್ಬ, ಒಬ್ಬ ಬೋರಾದ್ರೆ ಇನ್ನೊಬ್ಬ, ಅವನಂತ ದುಡ್ಡು ಖಾಲಿ ಆದ್ರೆ ಮತ್ತೊಬ್ಬ. ನಾಚಿಕೆ ನಾಚಿಕೆ ಆಗ್ಬೇಕು. ನಿಮ್ಮ ಖಯಾಲಿಗೆ ನಮ್ಮಂಥವ್ರನ್ನ ಯಾಕ್ರೆ ಬಲಿ ಕೊಡ್ತೀರಿ? ನೀನು ತುಂಬಾ ಒಳ್ಳೆ ಹುಡುಗಿ ಅಂತ ಗೊತ್ತಿಲ್ಲ, ಆದ್ರೆ ನೀನು ಸದ್ಯ ಇವಾಗಲಾದ್ರೂ ಗೊತ್ತಾಯ್ತಲ್ಲ. ಏನಾದ್ರೂ ಮದುವೆ ಆದ್ಮೇಲೆ ಗೊತ್ತಾಗಿದ್ದಿದ್ರೆ ಸಾಯ್ಬೇಕಾಗಿತ್ತು ನಾನು. ಹೋಗು, ಎಲ್ಲಿಗೆ ಹೋಗ್ತೀಯ ಹೋಗು. ನಿನ್ಗಿಂತ ಒಳ್ಳೆ ಹುಡುಗ ಯಾವನ್ ಸಿಗ್ತಾನೋ ನಾನು ನೋಡ್ತೀನಿ. ಹೋದ್ಯಾ? ಹೋಗು ಹೋಗು. ನಿನ್ಗೂ ನನ್ನ ಹತ್ರ ಸಾವಿರ ಹುಡುಗಿಯರು ಸಿಗ್ತಾರೆ.
ಹಾಯ್, ನನ್ನ ಹೆಸರು ಮಾರುತಿ. ನನ್ನ ಕಾಂಟ್ಯಾಕ್ಟ್ ನಂಬರ್ 8105165880. ನಾನಿರೋದು ಬೆಂಗಳೂರು ಶ್ರೀನಿವಾಸ ನಗರ. ನಾನು ನಿನ್ನ ಬಗ್ಗೆ ಎಷ್ಟು ಒಳ್ಳೆ ನಂಬಿಕೆ ಇಟ್ಕೊಂಡಿದ್ದೆ, ಆದರೆ ನೀನು ನಂಬಿಸಿ ನಂಬಿಸಿ ಬೆನ್ನು ಚೂರಿ ಹಾಕುವಂತ ಶತ್ರು ಅಂದ್ಕೊಂಡಿರಲಿಲ್ಲ. ಏನಾದ್ರು ದ್ರೋಹ ಮಾಡಿದ್ದ? ನಿನ್ ಕೇಳ್ಕೊಳ್ಳೋದಾಗೆಲ್ಲ ಸಹಾಯ ಮಾಡಿದ್ನಲ್ಲ, ಅದು ನಾನು ಮಾಡಿದ ದೊಡ್ಡ ತಪ್ಪು. ಸರಿಯಾಗಿ ಮಾಡ್ಕೊಂಡು ಇನ್ನೊಂದ್ಸರಿ ನಿನ್ನ ಮುಖ ತೋರಿಸ್ಬೇಡ.
ಏನೇ ಪದ್ಮ, ನಿಮ್ಮ ಅಣ್ಣ ಏನ್ ದೊಡ್ಡ ಗಂಡ್ಸ? ನಿಮ್ಮ ಅಣ್ಣ ಏನ್ ಮಾಡಿದ್ರು ನಾವು ಸಹಿಸ್ಕೊಬಿಡ್ತಕ್ಕ? ಲೇ, ನಾನು ಯಾರು ಅಂತ ನೀನು ಗೊತ್ತೇನೆ? ನನ್ನ ಬ್ಯಾಕ್ ಗ್ರೌಂಡ್ ಏನು ಅಂತ ಗೊತ್ತೇನೆ ನಿನ್ಗೆ? ನಿಮ್ಮ ಅಣ್ಣ ಏನು ತವರಿಗೆ ಬರ್ತಂಗೆ ಫಿಲಮ್ ಶಿವಣ್ಣನ? ನಾನಿಲ್ಲೇನ್ ಮಾಡಿದ್ರು ಅಲ್ಲ ಅವ್ನ್ ಗೊತ್ತಾಗ್ಬಿಡುತ್ತೆ. ಲೇ, ಇವತ್ ನಿನ್ಗೂ ನಿಮ್ಮ ಅಣ್ಣನ್ಗೂ ಅದೆಂತ ದೊಡ್ಡ ಪರಿಸ್ಥಿತಿ ತರ್ತೀನಿ ಅಂತ ನೋಡ್ತಾ ಇರೋ. ತಾಕತ್ತಿದ್ರೆ ಬಂದ್ ತಡೀರಿ ನೋಡ್ತೀನಿ. ಇವಾಗ ನಿನ್ ಕೆನ್ನೆಗೆ ಒಂದು ಮುತ್ತು ಕೊಡ್ತೀನಿ, ತಾಕತ್ತಿದ್ರೆ ಅವನು ಬಂದ್ ಬಿಡಿಸ್ಕೊಂಡೋಗ್ಲಿ. ಅವನಷ್ಟು ದೂರದಲ್ಲಿದ್ದಾನೆ, ನೀನ್ ಕೂಗಿ ಕರೆದ್ರು ಅವನ್ ಬರೋ ಅಷ್ಟ್ರಲ್ಲಿ ನಾನು ಇನ್ನೇನ್ ಬೇಕಾದ್ರೂ ಮಾಡಿರ್ತೀನಿ. ನೋಡ್ತೀಯಾ? ಹಾ.
ಕೈಲಾಸದಲ್ಲಿ ಪರಶಿವನು ಧ್ಯಾನ ಮಾಡುವಾಗ ಇಲಿಗಳು ಬಂದು ಕೆಲಕಲು ಹೋದರೆ ನಾನೇ ತಡೆಯುವುದು. ದ್ವಾಪರಾಯುಗದಲ್ಲಿ ವಿಷ್ಣು ನನ್ನನ್ನು ಕರೆಸಿಕೊಂಡು ಬೇಕಾದದ್ದೆಲ್ಲ ಸಹಾಯ ಮಾಡ್ತಿದ್ದಾನೆ. ಎಲ್ಗೆಲ್ಗೋ ಹೋಗಿ ಬಂದಿದ್ದೀನಿ. ನೀನ್ ಇಲ್ಲಿ ಬರ್ತೀನಿ ತಾನೇ? ಹೌದು ತಾನೇ?
ಸರ್, ಸರ್, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ಅದು ಅದು ನಮ್ಮ ಸ್ಕೂಲಿಗೆ ಬರ್ತಿದ್ದ ದಿನಸಿನ ಅಕ್ಕಿ ಬೇಳೆನ ತಿಂದಿದ್ದು ಇಲಿ ಹೆಗ್ಣಗಳಲ್ಲ ಸರ್, ಅದು ನಾನೇ ಸರ್, ನಾನೇ ಸರ್. ಅದನ್ನೆಲ್ಲ ಕದ್ದು ನನ್ನ ಮನೆಗೆ ಸಾಗಿಸ್ಬಿಟ್ಟೆ ಸರ್. ಯಾಕಂದ್ರೆ ನಾನು ತಗೊಳ್ತಾ ಇರೋ ಸಂಬಳ ನನ್ನ ಜೀವನ ನಿರ್ವಹಣೆಗೆ ಸಾಕಾಗ್ತಾ ಇಲ್ಲ ಸರ್. ಹಿಂದಿನ ತಿಂಗಳು ನನ್ನ ಮಗಳ ಆಪರೇಷನ್ಗೆ 40 ಲಕ್ಷ ಖರ್ಚಾಯ್ತು.
ಎಡೆ ಬಿಚ್ಚಿ ಹೊಡಿತೀನಿ. ಮಲಗಿರೋ ಹಾವನ್ನ ಕೆಣಕ್ಬೋದು, ಆದ್ರೆ ರೋಷ ತುಂಬಿರೋ ಈ ಕಾಳಿಂಗ ಸರ್ಪನ ಕೆಣಕಿದ್ರೆ ಎಡೆ ಮುರೀಲಿ. ಎಲ್ಲಿವರೆಗೆ ನಾನಾಗಿರ್ತೀನೋ ನಿನ್ನ ಲೈಫ್ಗೆ ವ್ಯಾಲ್ಯೂ ಇರಲಿ. ನಿನಗೆ ನಿನ್ ಚೇಲಗಳಿಗೆ ಇದ್ದೇ ಲಾಸ್ಟ್ ವಾರ್ನಿಂಗು. ನಿಮ್ಮಷ್ಟಕ್ಕೆ ನೀವಿದ್ರೆ ಬಚಾವ್ ಆಗ್ತೀರಾ. ಅದು ಬಿಟ್ಟು ಅಲ್ಲಿ ಇಲ್ಲಿ ಬಾಲ ಬಿಚ್ಚಿದ್ರು.
ಇದೇ ಡೈಲಾಗ್ನ ಹೆದರ್ಕೊಂಡು ಹೇಳಿ, ತುಂಬ ಹೆದರ್ಕೊಂಡು ಬರ್ಬೇಕು.
ಸರಿ
ಅದೇ ಡೈಲಾಗ್ ಇದೇ ಇರಬೇಕು.
ಓಕೆ
ರೆಡಿ, ಆ್ಯಕ್ಷನ್.
ಹೌದಾ ಸರ್? ಏ ತುಕಾಲಿ ನೋಡು, ಈ ನಿನ್ನ ಆಟ ಇಲ್ಲಿಗೆ ಬಿಟ್ಬಿಡು, ನಾನು ಹೇಳ್ತೀನಿ
ಹಚ್ಕೊಳ್ಳಿ ಹಚ್ಕೊಳ್ಳಿ.
ನೋಡು. ನೀನು ಅಲ್ಲಿ ಇಲ್ಲಿ ಪುಂಗಿ ಹೋಯ್ತಾ ಹೋದ್ರೆ ನಿಜ ಹೇಳ್ತೀನಿ, ಎಡೆ ಎಡೆ ಬಿಚ್ಚಿ ಹೊಡಿತೀನಿ.
ನಿನ್ ಲೈಫ್ಗೆ ಇದೇ ಲಾಸ್ಟ್ ವಾರ್ನಿಂಗು. ಮಲಗಿರೋ ಅವನ್ನ ಕೆಣಕ್ಬೋದು, ಆದ್ರೆ ರೋಷ ತುಂಬಿರೋ ಕಾಳಿಂಗ ಸರ್ಪನ ಕೆಣಕಿದ್ರೆ ಹೆಡೆ ಮುರಿನೆ.
ಅಪ್ಪ, ಮೂರ್ ತಂಗಿರು ನಾವು ಹೆಂಗಪ್ಪ ಬದುಕ್ಲಿ? ಇಷ್ಟು ವಯಸ್ಸಿಗೆ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ಟಲ್ಲಪ್ಪ. ನಾನು ಹೆಂಗಪ್ಪ ಸಾಕ್ಲಿ ಇವ್ರನ್ನೆಲ್ಲ? ಎದ್ದೇಳಪ್ಪ, ನಮ್ಮ ಬಿಟ್ಟು ಹೋಗ್ಬೇಡ, ಎದ್ದೇಳಪ್ಪ. ಅಪ್ಪ, ಅಮ್ಮ ನೋಡಿದ್ರೆ ಏನೂ ಮಾತಾಡಲ್ಲ. ನಿಮ್ದೇ ನೋಡ್ಲಿ, ಅಮ್ಮನೇ ನೋಡ್ಲಿ. ಯಾಕಪ್ಪ ನಮ್ಗೆ ಇಷ್ಟು ಚಿಕ್ಕ ವಯಸ್ಸಿಗೆ ಹಿಂಗೆಲ್ಲ ಮಾಡ್ಬಿಟ್ಟೆ ನೀನು?
ಆ ಹೆಣ್ಣು ನಿನ್ನಂತವನ ಜೊತೆಗೆ ಬಾಯ ಮಾಡೋದಂದ್ರೆ ಬಿಸಿಲಲ್ಲಿ ಬೆಣ್ಣೆ ಇಟ್ಟ ಹಾಗೆ. ಆಗಲಿ, ಆ ಹೆಣ್ಣಿನ ಮನಸ್ಸು ಗಂಡನ ಜೊತೆಗೆ ಬಾಯ ಮಾಡಕ್ಕೆ ಎಲ್ಲಾನು ತಿಳಿದಂಗಾಯ್ತು. ಎಣ್ಣೆಯನ್ನು ಆಕಿನ ನನ್ನ ಕೈಯಲ್ಲಿ ತೆಗೆದುಕೊಂಡು ಬೇಡಿದಂಥ ಸೀರೆ, ಕುಂಸ, ಬೆಳ್ಳಿ, ಬಂಗಾರ, ಮೊಬೈಲು, ಕಾರು ಕೊಡಿಸಿ ಆರಾಮಾಗತ್ರಾಯ್ತು. ಏ ಚತುರನಾಗ ಹೋದೆ ಸಿದ್ಧಾರ್ಥ.
ಡಬ್ಬಿನ ಮೇಲೆ ಮುಚ್ಚಿಟ್ಟಿರೋದೆಲ್ಲ ತೆಗೆದು ಅಡುಗೆ ಮಾಡಿಕೊಟ್ರೆ ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ನಿನ್ ಫ್ರೆಂಡ್ಸ್ ಬೇರೆ ಆಡ್ಕೊಳ್ಳೋದು ಬೇರೆ. ಹೋಗಿ ಹೋಟ್ಲಲ್ಲಿ ಮಣ್ಗಟ್ಲೆ ಸೋಡಾ ಹಾಕಿರೋ ಚೆನ್ನಾಗಿ ನೆಕ್ಕೊಂಡ್ ಬರ್ತೀರಾ, ದುಡ್ಡು ಕೊಟ್ಟು ಬರ್ತೀರಾ. ಇಷ್ಟೇ ಬುದ್ಧಿ ಇಲ್ವೇನಾ? ನಿಮ್ಮಂಥವರೆಲ್ಲ ಬಂದ್ರೆ ಒಂದ್ ಲೋಟ ಕಾಫಿನೂ ಕೊಡ್ಬಾರ್ದು ಅನ್ಸುತ್ತೆ ಕಣೋ.
ಮತ್ತೆ ಸುರೇಶನೇ. ಹಲೋ ಸುರೇಶ, ಆ ಇಲ್ಲದೆ ಎಷ್ಟೊತ್ತು?
ಏನಾಯ್ತು?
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 ಮಗ ಬೈಯ ನೀನು ಸ್ವಲ್ಪ. ಅಯ್ಯೋ, ನನಗೂ ಬರಲ್ಲ, ತಗೋ ಬೈಯೋ.
ಹಲೋ, ಎಲ್ಲೋ ಇದೆಯಾ? ಆ ಕರೆಕ್ಟ್ ಇಲ್ಲ ಸರ್. ಇವಾಗ ನಮ್ಗೆ ಈ ಲೊಕೇಶನ್ ಕೊಟ್ಬಿಟ್ಟು ನೀನು ಅಲ್ಗೋಗಿದ್ಯಲ್ಲೋ, ಇವಾಗ ಏನೋ ಮಾಡೋದು?
ಕಟ್ ಮಾಡ್ಬಿಟ್ಟು ನೀನು.
ಹೂನೋ.
Okay, ready ma'am? Sir, action.
Hi, my name is Lakshmi. ಅಮ್ಮ ಅಮ್ಮ ಅಂದರೆ ಬರೀ ಎರಡಕ್ಷರ ಪದ ಅಲ್ಲ. ನಮ್ಮನ್ನು ಹೆತ್ತು ಹೊತ್ತು ಸಾಕಿ ಸಲಹಿ ಜೀವನದ ಪಾಠ ಕಲಿಸಿದವರು. ಆದರೆ ಅಪ್ಪ ಅನ್ನೋ ಎರಡಕ್ಷರದ ಮನುಷ್ಯ ಮಹಾ ಸ್ವಾರ್ಥಿ. ಮಕ್ಕಳನ್ನ ಹುಟ್ಟಿಸಿ ಅವ್ನು ಸಾಕೋಕ್ಕಾಗಿಯೇ ಬದುಕು ಬೆನ್ ಮಾಡಿ ಓಡೋದವನು.
ಆಕ್ಷನ್. ಕೋಪ, ಅದೆಂತ ಕೋಪ ಎಂದರೆ ಆ ಸಾಗರದಲ್ಲಿ ಉಕ್ಕಿ ಹರಿಯುತ್ತಿರುವ ಬೋರ್ಗರೆಯುವ ಅಲೆಗಳನ್ನ ಈಗ ಇಂದೀಗಲೇ ನಾನು ನಿಲ್ಲಿಸಿ ಬಿಡುವಂತ ಕೋಪ. ಆ ಸೂರ್ಯಚಂದ್ರರನ್ನು ಕಣ್ಣಿನಿಂದಲೇ ಕೆಕ್ಕರಿಸಿ ನೋಡಿ ಸುಟ್ಟು ಬಿಡುವಂತ ಕೋಪ. ಉರಿಯುತ್ತಿರುವ ಬಿಸಿಲು, ಸಿಡಿಲು, ಗುಡುಗುಗಳನ್ನು ನನ್ನ ಕೋಪದಿಂದ ನಿಗ್ರಹಿಸಿ ಬಿಡುವಂತ ಕೋಪ ಆಗುತ್ತಿದೆ.
ಇನ್ನು ಹುಲಿಕೆರೆ ಚಿತ್ರಕ್ಕೆ ಬಸವರಾಜ್ ಅವರು ನಿರ್ಮಾಪಕರಾಗಿದ್ದು, ಕಾರ್ಯಕಾರಿ ನಿರ್ಮಾಪಕರಾಗಿ ರಾಮಕೃಷ್ಣ ಸುಬ್ರಹ್ಮಣ್ಯಂ ರಾಜು ಹಾಗೂ ಹುಲಿಕೆರೆ ಚಿತ್ರಕ್ಕೆ ಎಸ್ ಬಾಲು ಅವರ ನಿರ್ದೇಶನವಿದೆ. ಜೊತೆಗೆ ಕತೆ, ಚಿತ್ರಕಥೆ, ಛಾಯಾಗ್ರಹಣದ ಜವಾಬ್ದಾರಿಯನ್ನು ಸಹ ಎಸ್ ಬಾಲು ಅವರು ನಿಭಾಯಿಸಿದ್ದಾರೆ. ಇನ್ನು ಸಂದರ್ಶನದಲ್ಲಿ ಹಿರಿಯ ಕಲಾವಿದರಾದ ಅಂಜನಪ್ಪ, ಆಡುಗೋಡಿ ಶ್ರೀನಿವಾಸ, ಭಾಗ್ಯಶ್ರೀ, ಗಂಡಸಿ ಸದಾನಂದ, ಶಿವಮೊಗ್ಗ ಭಾಸ್ಕರ್, ಪಿ ಸುಬ್ರಹ್ಮಣ್ಯ, ಆನೇಕಲ್ ನಾಗರಾಜ್ ಹಾಗೂ ಅನೇಕ ಗಣ್ಯರು ಅತಿಥಿಗಳಾಗಿ ಆಗಮಿಸಿದ್ದರು. ಮತ್ತು ನಿರ್ದೇಶಕರಾದ ಎಸ್ ಬಾಲು ಅವರು ಚಿತ್ರದ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಹಂಚಿಕೊಂಡರು. ಹುಲಿಕೆರೆ ಚಿತ್ರವು ಬೆಂಗಳೂರಿನ ಸುಂದರ ತಾಣಗಳಲ್ಲಿ ಇದೇ ನವೆಂಬರ್ನಿಂದ ಅದ್ಧೂರಿಯಾಗಿ ಚಿತ್ರೀಕರಣ ಶುರುವಾಗಲಿದೆ ಎಂದು ನಿರ್ದೇಶಕರು ಹೇಳಿದರು. ಇದು ಈ ಹೊತ್ತಿನ ಇನ್ಫೋ ಸಿನಿ ಸುದ್ದಿ.